ಮುಂದೆ ಕುಂತಾರ್ರಿ.
ಬಂದ್ ನೋಡ್ ಬಾ, ಏನ್ ಖಾಲಿ ಐತಿ?
ಅಯ್ಯಯ್ಯ, ಕುಂತಾರ ಅಣ್ಣ, ಕುಂತಾರಪ್ಪ, ಹತ್ತಿ ಕೆತ್ತಿಕೊಂಡ ಮುಂದೆ.
ಇಲ್ಲಿ ನೋಡ್ ಬರ್ರಿ ಬಂದು. ಅದಾರ್ರಿ ಇಲ್ಲಿ, ಇಲ್ಲಿ ಅದಾರ್ರಿ.
ಅಲ್ಲಿಂದ ಮುದುಕ್ರು ತಳ ಕುಂತಾರ ಅವ್ರು.
ಎದ್ ನಿಲ್ರಿ, ಎದ್ ನಿಲ್ರಿ, ಎದ್ ನಿಲ್ರಿ, ಸುಮ್ಮನೆ ಹಾಕಾರ.
ಹಾ, ಬಸ್ ಬಿಡಲ್ಲ ಅದನ್ನ. ಎದ್ದೇಳ್ರಿ, ಹೌದು ಹೌದು, ಹೇಳ್ರಿ.
ಅಡ್ಡ ತೆಗ್ದ ನೋಡ ಗಾಡಿ ಬೈಕ್ ಬಂದು.
ಹೇಳ್ತಿದ್ರ ಅಂದ್ರೆ ಕಾಣ್ತದೆ ಅವ್ರಿಗೆ, ನೀವು ಕುಂದ್ರ ಕಾಣಂಗಿಲ್ಲ.
ನೀವ್ ಎದ್ ನಿಂತ್ಕೋರಿ, ನೀವು ಕುಂತಿದ್ರ ಕಾಣಂಗಿಲ್ಲ ಅವ್ರಿಗೆ. ನೀವು
ಇಲ್ಲೇ ಇರ್ತೀವಿ. ನಮ್ಮ ಬಸ್ನವ್ರಿಗೆ ಒಟ್ಟರಿಗೆ ಊಟ ಪಾಟ ಕೊಡ್ರಿ, ಹೋಗೋದ್ರ ಗುಡ್ಡಕ್ಕೆ ವಸ್ತಿ ಮಾಡಲ್ಲ ಇವ್ರ ಊರಾಗನ. ಒಟ್ರಿಗೆ ಕೊಡ್ಲಿ, ಅವ್ನು ತರಿದಾವ ಇಲ್ಲಿ.
ಏ ಮಾಡ್ತಿ ಬಿಡಪ್ಪ ತೀರ.
ಹಾ, ಇಲ್ಲೇ ತರ್ತೇವೆ ಗಾಡಿನ. ನಮ್ಗೆ ಊಟಕ್ಕ ನಾಷ್ಟಕ್ಕ ಕೊಡ ಈಗ. ಒಟ್ರು ಇಲ್ಲೇ ಇರ್ತೀವಿ.
ಯಪ್ಪ, ಹತ್ತಿರ ನೋಡಿ ಬರ್ರಿ ಇಲ್ಲ ಕಿಟಕಿಯಾಗ. ನೀವ್ ಒಳ್ಳೆ ಇದ್ದೀರಿ.
ಕುಂತಾರ ಹೋಪ, ಇಲ್ಲ ಅದಾರ ನಾಲ್ಕು ಮಂದಿ ಕುಂತಾರ ಕೆಳಗ. ಇಲ್ಲೇ ಇರ್ತೀವಿ, ತರಬ್ರಿ. ನಮ್ಗೆ ಊಟಕ್ಕ ನಾಷ್ಟ ಕೊಡು, ವಸ್ತಿ ಮಾಡೇ ಬಿಡ್ತೀವಿ. ನಾಳೆ ಹೋಗ್ತೀವಿ ಗುಡ್ಡಕ್ ನಾವ.
ಮುದುಕ್ ಸಗತ್ ಗಟ್ಟಿ ಮುದುಕ್ರ ಅದಾರ ಎರಡ್ ಮಂದಿ, ಏನ್ ಮಾಡ್ಬೇಕ್ರಿ ಅವ್ರು? ಹಾ, ಸಗತ್ ಗಟ್ಟಿ ಮುದುಕ್ರ ಅದಾರ್ರಿ. ಮತ್ತ ಅವು ಏನ್ ಮಾಡ್ಬೇಕ್ರಿ? ಸಗತ್ ಗಟ್ಟಿ ಅಲ್ಲಿ ಎಲ್ಲಾರು ಈಗ ನಿಂತಾರ.
ಬಿಡಂಗಿಲ್ಲ. ಯಾಕೆ ಹೇಳ್ರಿ ನೀವು?
ಎದ್ ಹೇಳ್ರಿ ಮ್ಯಾಕ.
ನಿಮ್ಮನ್ನ ನೋಡ್ತಾರಂತ ಅವ್ರು. ಹೇಳ್ರಿ ಮ್ಯಾಕ್, ಹೇಳ್ರಿ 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 ಮ್ಯಾಕ್ ಹೇಳ್ರಿ.
ಕುಂತಾರ್ರಿ ಇಲ್ಲಿ. ಜಗ ಏನ ಕುಂದ್ರಿ.
ಏ, ಎದ್ ನಿಂತು ತೋರ್ಸ್ರಿ.
ಮತ್ತೇನ್ ಮಾಡ್ಬೇಕ್ರಿ ಅವ್ರು?
ಕುಂತಾರ ಇಲ್ಲಿ.
ಅಲ್ಲಿ ಬಿಡ್ತಾರ್ರಿ ಅವ್ರು. ಇನ್ನೊಂದ್ ಗಾಡಿ ಬಿಡ್ಬೇಕು ಬಸ್, ಅವ್ರೇನ್ ಮಾಡ್ಬೇಕು?
ಎದ್ ನಿಂದ್ರಿ ನೀವು, ನೋಡ್ತಾರ ಅವ್ರು ನಿಮ್ಮನ್ನ. ಜಗತ್ ಮುಂದ್ ಅಂತಾರ ಅವ್ರು ನಿಮ್ಗೆ.
ಎರಡ್ ಗಾಡಿ ಮಂದಿ ಒಂದ ಗಾಡಿಗೆ ಐತಿ.
ಯಮ್ಮ, ಹೇಳ್ಬೇ ನೀನು.
ಹೇಳಿ ಹೇಳ್ರಿ ಹೇಳ್ರಿ.
ಎರಡ್ ಗಾಡಿ ಮಂದಿ ಒಂದ ಗಾಡಿಗೆ ಐತಿ, ಏನ್ ಮಾಡ್ಬೇಕ್ರಿ ಅವ್ರ?
ಹಾ, ನೋಡ ನೋಡ್ರಿ ಈಗ, ನೋಡ್ರಿ ನೋಡ್ರಿ.
ಬಸ್ ಬಿಡ್ಬಲ್ರಿ, ಏನ್ ಮಾಡ್ಬೇಕು?
ಬಸ್ ಒಂದು ಇರಲ್ಲ.
ಬಿಡ್ಬೇಕ್ರಿ ಏನಂದಾಳ ಬಸ್ ಅವ್ರು?
ಎರಡ್ ಬಸ್ಸಿನ ಮಂದಿ ಒಂದ್ ಬಸ್ ಐತಿ.
ಹಾ, ಎರಡ್ ಬಸ್ಸಿನ ಮಂದಿ ಒಂದ ಗಾಡ್ಯಾಗ ಐತಿ.
ಹಂಗ ಬಂದ್ರ ಬೇ ಬಂದ್ರ ಹಂಗ ಹಾಕ್ತಾರ ಅವ್ರು.
ಎರಡ್ ಬಸ್ನ್ಯಾಗಿರೋ ಮಂದಿ ಒಂದ ಬಸ್ಸಿಗೆ ಬಂದೈತ್ರಿ. ಎರಡ್ ಬಸ್ಸಿನ ಮಂದಿ ಇಲ್ಲಿ ಇಲ್ಲೇ ಇಲ್ಲೇ ವಸ್ತಿ ಇರ್ತೀವಿ, ವಸ್ತಿ ಇರ್ತೀವಿ ತೋರಿ.
ತರಬಿಲ್ಲ ತರಬಿಲ್ಲ, ವಸ್ತಿ ಇರ್ತೀವಿ, ಹೋಗಂಗಿಲ್ಲ ಗುಡ್ಡಕ್ ನಾವು. ನಮ್ಗ್ ಊಟ ಪಾಟ ಕೊಡ, ಇವತ್ತು ಇಲ್ಲೇ ಇರ್ತೀವಿ.
ಊಟ ಹಾಕ್ರಿ, ಊಟ ಹಾಕ್ರಿ, ಒಟ್ಟಿಗೆ ಇಲ್ಲೇ ಇರ್ತೇವಿ ನಾವ್ರಿ.
ಹೋಗ್ಲಿ ಬಿಡ.
ಹಾ, ನಡ್ರಿ, ಹಾಕ್ ನಡ್ರಿ, ಇಲ್ಲೇ ಇರ್ತೀವಿ.
ಅಲ್ಲಿ ಬೇ ಬಸ್ ಬಂದ್ ತರಪ್ತ ನಾವು ಗಾಡಿ ಸೈಕಲ್ ನಡ್ಸ್ಕೊಂಡ್ ಬಸ್ ತರ್ಬೇ ನಾವ.
ಗುಡ್ಕ್ ಹೋಗಂಗಿಲ್ಲ, ಇಲ್ಲೇ ಕುಂದಿರ್ತೀವಿ. ಏನ್ ಮಾಡ್ಬೇಕು?
ಎಲ್ಲ ಫುಲ್ ಐತಲ್ಲ ಇಲ್ಲಿ, ಫುಲ್ ಐತಿ.
ತುಂಬೈತಿ. ಆ ತರಬ ನಿಂದ್ರ, ನಾವು ಇಲ್ಲೇ ವಸ್ತಿ ಇರ್ತೀವಿ, ಹೋಗಂಗಿಲ್ಲ ನಾವು ಗುಡ್ಡಕ್ಕ.
ಏನ್ ಮಾಡೋದೈತ್ರಿ?
ನಾಳೆ ಹತ್ತೀವಿ, ಎಲ್ಲದಕ್ಕೆ ರೆಡಿ ಆಗಿ ಬಸ್ ಹತ್ತೀವಿ ನಾವು ಈಗ.
ಏನ್ ತೊಡಿಮ್ಯಾಗ ಕುಂದಿರ್ಸ್ಕೊಳದೈತ್ರಿ? ಮತ್ ಸೀಟ್ ಫುಲ್ ಸೀಟ್ ಫುಲ್ ಆಗಿ ತೆಳಗ್ ನಿಂತಾರ್ರಿ.
ಇರ್ತ ಹತ್ತಸ್ರಿ, ಎಸ್ ಮಂದಿ ಅದಾರ ಹತ್ತಸ್
ಎಲ್ಲಿ ಐತ್ರಿ ಇಲ್ಲಿ ಜಾಗ್ರಿ? ಮುಗಿಸ್ರಿಪ್ಪ, ನೀವು ಸುಮ್ಮನೆ ಇದ್ ಬಿಡ್ರಿ.
ಇರ್ತೋರಿ.
ಡೋರ್ ಹಾಕ್ಬೇಕ್ರಿ. ಹೋರಿ, ಡೋರ್ ಹಾಕ್ಬೇಕ್ರಿ ಬಿದ್ರ. ಹಾ, ಮತ್ತ ನಾ ಯಾಕೆ ಬರ್ಲ್ರಿ?
ಹಾ, ಸುಮ್ಮನೆ ತರ್ಬ್ಕೊಂಡಿದ್ರಿ ಸರ್, ಹೋಗ್ಬೇಡ್ರಿ ಇವತ್ತಿಲ್ಲ.
ಮತ್ ನಾ ಈಗ ಹೊಂಟಿಲ್ಲಲ್ರಿ ಈಗ.
ತರಬ್ರಿ ತರಬ್ರಿ, ಸುಮ್ಮನೆ ತರಬ್ರಿ ನೀವು, ಇಲ್ಲೇ ಇಲ್ಲ ಬಸ್.
ಅವ್ರ ಏನ್ ಮಾಡ್ಬೇಕು? ಅವ್ರ ಏನ್ ಮಾಡ್ಬೇಕು? ಅಲ್ಲಿ ಮುಂದ ಅವ್ರು ಮಾಡ್ಕೊಂತಾರ, ಇವ್ರ ಏನ್ ಮಾಡ್ಬೇಕು ಬಸ್ನ್ಯಾರ?
ಏ ಹೋಗುದಿಲ್ರಿ ಇವತ್ತು ಬಸ್, ಇಲ್ಲೇ ವಸ್ತಿ ಅದ, ಇಲ್ಲೇ ವಸ್ತಿ ರೀ ಇವತ್ತು, ಹೋಗುದಿಲ್ರಿ ನಾವು.
ಡೋರ್ ಬಾಯ್ ಹಾಕೊಂಡ್ ಹಾಕೈತೇನ್ರಿ?
ಇರ್ಲಿ, ಡೋರ್ ಹಾಕಕ್ ಬರಲ್ಲ. ಅವ್ರ ಏನ್ ಮಾಡಕ್ ಸರ್? ನಾವ್ ಹೇಳ್ತೀವಿ ತರಬ್ಕೊಂಡು ನಿಂತಾರೆ ಸೈಕಲ್ ಮಾಡ್ರಿ, ಹೆಂಗ್ ಹೋಗ್ಬೇಕ್ರಿ ಬಸ್ ಅಂತ ಹೇಳ್ತೀವಿ ಈಗ ನಾವು. ಇಲ್ಲ ಮತ್ತ ಅವ್ರ ಏನ್ ಮಾಡ್ಬೇಕು ಪಾಪ, ಏನ್ ಮಾಡ್ಬೇಕು ಅವ್ರು? ಎಲ್ಲ ಅಂತ ಹತ್ಸ್ಕೋಬೇಕು ಅವ್ರು.
ಇನ್ನೊಂದ್ ಬಸ್ ಅಲ್ರಿ ಡಿಪೋ, ಡಿಪೋಗ್ ಅಲ್ರಿ, ಡಿಪೋಗ್ ಹೇಳ್ಬೇಕು ಅವ್ರ.
ಇನ್ನ ಅವ್ರ ತಲೆ ಮ್ಯಾಗ ಕುಂದ್ರದಂದ್ ಉಳ್ದತ್ ನಾವು.
ಅವ್ರಿಗೆ ಹೇಳ್ಬೇಕ್ರಿ, ಇವ್ರಿಗೆ ಡ್ರೈವರ್ಗೆ ಹೇಳಿದ್ರೆ ಏನ್ ಮಾಡ್ಬೇಕ್ರಿ ಅವ್ರು?
ಕಣ್ಣಿಗೆ ಕಾಣ್ತತೆ ನಿಮ್ಗೆ? ಎರಡು
ಹ್ಮ್
ಎಲ್ಲಿ ಹೋಗಿ ಹೇಳ್ಬೇಕು ಅಲ್ಲಿ ಹೋಗ್ಬೇಕ್ರಿ.
ಬಸ್ಸಿನ ಮಂದಿ ಒಂದ ಬಸ್ ಐತಿ. ಯಾರ ನನ್ ಸಂಭಾಳಿಸ್ಬೇಕ ಅವ್ರು?
ಹಾ,
ಮುಂದ್ ಬಂದ್ ಆಟ್ ನಿಂದಿರ್ತೀರಿ ನೀವು.
ಬಿದ್ರ ಯಾರ್ರಿ ಹೊಣೆ? ಗಂಡ ಮಕ್ಳ ಗಂಡ ಮಕ್ಳ ಗಂಡ ಮಕ್ಳಾದ್ರ ಹಿಡ್ಕೊಂಡ್ ನಿಂದಿರ್ತಾರ್ರಿ. ಆ
ಟೈಮ ಡೋರ್ ಖಾಲಿ ಇದ್ದಾಗ ಡೋರ್ ಹಾಕೊಂಡೆ ನೀನು.
ಮ ಖಾಲಿ ಇತ್ತಂದ್ರ
ಅವ್ರು ನಿಂತಾರ ಒನೆ, ನೀನ್ ನೀವು ಹೋಗ, ನೀನು ಹೋಗೋದಟ್ ಮಾಡ. ಬೀಳುದು ಬಿಡುದು ಹತ್ತಬೇಕಂದ್ರ
ಏ ಹೋಗ್ಬೇಡ್ರಿ ಸರ್, ನಿಂದ್ರಿ ನೀವು, ವಿಡಿಯೋ ಮಾಡ್ಕೊರಿ, ಬಿದ್ರ ಅವ್ರ
ಹಾ, ಈಗ ಹತ್ಲೆ ಅಂತಾನ ತರ್ಬೇನ್ರಿ ನಾ. ಈಗ ಹತ್ಲೆ ಅಂತಾನ ತರ್ಬೇನ್ರಿ ಈಗ ನಾನು.
ಹತ್ತ ಹತ್ತಸ್ಕೊರ್, ಅಟ್ರ ಹತ್ಸ್ಕೊರ್ ನೀವು.
ನಂದ್ ಕೆಲಸ ಅಲ್ರಿ ಅದ, ಅದ ಕಂಡಕ್ಟರ್ ಕೆಲಸ ಅದ.
ಮುಂದ್ ನಿಂತಾರ, ಮುಂದ್ ನಿಂದಿರ್ತಾರ ಗಾಡಿ ಯಾರ
ಹಾ, ಕಂಡಕ್ಟರ್ ಕೆಲಸ ಅದ.
ಸೈಕಲ್ ಮಾಡ್ತವ್ರು ಮುಂದ್ ಬಂದ್ ನಿಂತಾರ.
ಡೋರ್ ಹಾಕೊಂಡ್
ಇವ್ರ ಎದ್ ನಿಂತ್ರವಲ್ರ ಅವ್ರ ಕಣ್ಣು ಕಾಣಲ್ಲ.
ಹಾ ಹಾಂ ರೀ.
ಡೋರ್ ಹಾಕೊಂಡ್ ಕಂಡಕ್ಟರ್ ಹೇಳ.
ಹೋಗ್ಬೇಡ್ರಿ ಸರ, ತರಬ್ರಿ ಇಲ್ಲ ಇವತ್ತು ವಸ್ತಿರ ನಾವು. ನಿಮ್ ಸಾಕ್ಷಿ ನಾವ್ ಹೇಳ್ತೀವಿ, ತರಬ್ರಿ ಇಲ್ಲಿ ವಸ್ತಿರ ನೀವತ್ತ.
ಅವ್ನ್ ಡೋರ್ ಹಾಕೊಂಡ್ ಬಾ ಗಾಡಿ ಬಿಡ್ತಾನಂತ ಅವ್ನ್ ಹೇಳ.
ಹಾ
ಏ ಹೋಗುದಿಲ್ಲ ಇವತ್ತು ಬಸ್ಸಿಗೆ ಅಂದ್ರೆ ಇನ್ನೇನ್ ಬಂದ್ ನಿಂದ್ರ ಗೊತ್ತಾಗತ್ ನಿಮ್ಗೆ ಇಲ್ಲಿ ಬಸ್ಸಿಗೆ.
ಆ
ಯಾರೇ ಮಾಡ್ಬೇಕು ಒಂದ್ ಬಸ್.
ನಾ ಅಲ್ಲೇ ಲೇಟ್ ಅಂತ ಕೇಳಿದ್ರ ಪ್ರೂಫ್
ಡೋರ್ ಹಾಕೊಂಡ್ ದಿನ ಹೊಡಿಯೋರೇ ಇನ್ ಮ್ಯಾಲ. ನಿನ್ನ ಮರ್ಯಾದೆಯಿಂದ ಹೇಳಾಕತ್ತೇವಿ, ಮರ್ಯಾದೆಯಿಂದ ಹೇಳಾಕತ್ತೇವಿ, ದಿನ ಡೋರ್ ಹಾಕೊಂಡ್ ಹೊಡಿಲೇ.
ಎರಡ್ ಗಾಡಿ ಜನ ಒಂದ ಗಾಡ್ಯಾಗ ಐತ್ರಿ. ಎಲ್ಲಿ ಖಾಲಿ ಐತಿ? ಬರ್ರಿ, ಮ್ಯಾಗ ಐತಿ ನೋಡ್ ಬರ್ರಿ, ಮ್ಯಾಗ ಐತಿ ನೋಡ್ ಬರ್ರಿ ರೀ ಅಣ್ಣ, ಮ್ಯಾಗ
ವಿಡಿಯೋ ಮಾಡಿ ಮ್ಯಾಲ ಲೇಟ್ ಆತು ಇದಾತ ಅಂತ ಕೇಳ್ತೇನೆ.
ಬೈಬೇಡ್ರಿ ಸರ, ಸರ ಬೈಬೇಡ್ರಿ.
ಐತಿ ನೋಡ್ ಬರ್ರಿ. ಗಾಡಿ
ಅಲ್ಲ, ಬೈಬೇಡ್ರಿ.
ಗಾಡಿ ಐತ್ರಿ.
ಅಲ್ಲ, ಬೈಬೇಡ್ರಿ ಸರ. ಅಲ್ಲ, ಬೈಬೇಡ್ರಿ. ಅಲ್ಲ, ಬೈಬೇಡ್ರಿ. ಅಲ್ಲ, ನಾ ನಿಮ್ ಜೋಡಿ ಏನ್ ಮಾತಾಡಿದ್ ನಾನು? ಅಲ್ಲ, ಬಿದ್ರೆ ಯಾರು ಹೊಣೆ? ಬೈಬೇಡ್ರಿ ಸರ, ಬೈಬೇಡ್ರಿ, ಬೈಬೇಡ್ರಿ. ಹಾ, ಅಲ್ಲ ಬೈ ಅಲ್ಲ ಬೈಯುದು ಯಾಕಂತ ನೀವು?
ನೀ ದಿನ ಅದನ್ನ ಮಾಡ್ತೀನಿ.
ಯಾರ ಮತ್ ಸೇಫ್ಟಿ ಬ್ಯಾಡನ್ರಿ ನಮಗ? ಆ ನೀವು ಮಾತಾಡ್ಕೊಂತ ನಿಂತಿರಲ್ಲ, ಅದಕ್ಕೆ ನಿಂದ್ರಿಸಿದ್ ನಾನ.
ಚೀಟಿ ಹೊಡೆದಿಂದ ಯಾಕೆ ಹೋಗ್ಲಿಲ್ಲ?
ಬೈಬೇಡ್ರಿ, ಬೈಬೇಡ್ರಿ ಸರ.
ಏನ್ ಮಾಡ್ಬೇಕ್ರಿ ಅವ್ರ? ಎರಡ್ ಗಾಡಿ ಜನ ಒಂದ ಗಾಡ್ಯಾಗ ಐತಿ, ಇನ್ನೂ ಅವ್ರಿಗೆ ಇದನ್ ಮಾಡ್ತಾರೆ. ನೋಡ್ ಬರ್ರಿ ನೀವು ಬಂದು, ನೀವು ಬಂದ್ ನೋಡ್ ಬರ್ರಿ, ಎರಡ್ ಗಾಡಿ ಜನ ಐತಿ.
ಮುಚ್ಚ ಕುಂದ್ರೆ ಎಲ್ಲಾರು ನಾವು
ನಮ್ಮ ಮ್ಯಾಗ ಅಂದ್ರೆ ಏನ್ ಮಾಡ್ಬೇಕು ನಾವ್ ಪ್ಯಾಸೆಂಜರ್?
ಪ್ಯಾಸೆಂಜರ್ ಮ್ಯಾಗ ಮಾತಾಡಿದ್ರೆ ಎದಕ್ ಬರೋದದ?
ಅಲ್ಲ ಅಣ್ಣ, ಏ ಚಲೋ ಐತೆ ಇದು.
ಹಂಗಲ್ಲ, ಅದು ನಮ್ಗ ಅರ್ಥ ಆಕತಿ. ನಮ್ಮ ಮನ್ಯಾಗ
ನಮ್ಗ ಅರ್ಥ ಆಕತಿ, ನಮ್ಗ ಅರ್ಥ ಆಕತಿ.
ಹೋಗ್ಬೇಕ, ಹೋಗ್ಬೇಕ ದೀಪು.
ಹಾ, ದೀಪಕ್ ಹೋಗಿ ಕೇಳ್ರಿ.
ಬಸ್ ಎಲ್ಲಿ ಬಿಡ್ತಾರ? ಬಸ್ ಎಲ್ಲಿ ಬಿಡ್ತಾರ?
ಹಾ, ತರ್ಬ್ರಿ ತರ್ಬ್ರಿ
ಅಲ್ಲಿ ಹೋಗಿ ತರಬ್ರಿ.
ತರಬ್ರಿ ತರಬ್ರಿ, ನಾವ್ ಹೋಗುವಂತ ಅವಶ್ಯಕತೆ ಮ್ಯಾಗ ಮಂದಿ ನೋಡ್ರಿ ಇಲ್ಲಿ ಹತ್ತಿ.
ತರ್ಬ್ರಿ
ನಮ್ಮ ಮನ್ಯಾಗ ಸಾಲಿ ಕಲಿ ಮಕ್ಳು ಅದಾವ, ನಮಗೂ ಗೊತ್ತಾಕತಿ.
ಹಾ
ಹಾ,
ಹಾ,
ನಮಗೂ ಗೊತ್ತಾಕತ್ರಿ. ನಮ್ಮ ನಮ್ಮ ಮನ್ಯಾಗ ಮಕ್ಳು ಅದಾವ, ಸಾಲಿ ಕಲಿಯವ ಎಲ್ಲ ಗೊತ್ತಾಕತ್ರಿ.
ನೋಡ್ ಬರ್ರಿ ಮ್ಯಾಗ ಹತ್ತಿ ನೋಡ್ ಬರ್ರಿ, ಜನ ನೋಡ್ ಬರ್ರಿ ಒಳಗ.
ಬಸ್ ಎಲ್ಲಿ ಕೈ ಬಿಡ್ತಾರ ನೋಡ, ಒಂದು ಬಸ್ ಬಿಡಕ್ ಹೋಗ್ಬೇಡ್ರಿ. ಹಾ, ಅಲ್ಲಿ ಹೋಗಿ ನೀವು ಇಲ್ಲಿ ಯಾಕೆ ತರ್ಬೇಕಂದ್ರಿ? ಅಲ್ಲಿ ಹೋಗಿ ಹೇಳ್ರಿ. ಇಲ್ಲಿ ಎದಕ್ ತರ್ಬೇಕಂತ್ರಿ? ಅಲ್ಲಿ ಹೋಗಿ ಹೇಳ್ರಿ. ಎಲ್ಲಿ ಹೇಳ್ಬೇಕ ಅಲ್ಲಿ ಹೇಳ್ಬೇಕು ನೀವು. ಎಲ್ಲಿ ತರ್ಬೇಕ ಅಲ್ಲಿ ತರ್ಬೇಕ್ರಿ. ಇಲ್ಲಿ ಹೋಗಾಕ
ಮ್ಯಾಗ ನೋಡ್ ಬರ್ರಿ ಹತ್ತಿ, ಮ್ಯಾಗ ಹತ್ತಿ ನೋಡ್ರಿ ಇಲ್ಲಿ ಜನ ನೋಡ್ ಬರ್ರಿ ಲೋಟ. ಎರಡು ಬಸ್ಸಿನ ಮಂದಿ ಐತಿ.
ಎಲ್ಲಿ ಬಿಡಬಾರ್ದ ಬಸ್.
ಏನ್ ಅಲ್ಲಲ್ ಅಂದ್ರೆ ನಾಳೆ ಯಾವ ಸಾಯರ್ ಬಡವ್ರ.
ಅಲ್ರಿ, ಅವ್ರು ಕೇಳಾಕತ್ತಾರ, ಹೇಳಾಕತ್ತೀನಿ ನಾನ.
ಅಲ್ಲೇ ದೀಪಕ್ಕ ಬಂದ್ ಮಾಡ್ಬಿಡ್ಬೇಕ್ರಿ. ಯಾವ ಊರಿಗೆ ಬಸ್ ಬಿಡಬಾರ್ದು ಇವನ್ನ.
ಏ ಕುಂದ್ರಲೆ.
ಯಾವ ಊರಿಗೆ ಬಿಡಕ್ ಹೋಗ್ಬಾರ್ದು ಬಸ್.
ಹಿಂದ ನೋಡ್ರಿ, ಬಂದ್ ಮಾಡ್ರಿ ಒಂದ್ ಬಸ್. ಹಿಂದ್ ಬರ್ತಾವ ನೋಡ್ರಿ, ನಿಂದ್ರಿ ಅವ್ರ ಗಡ್ಡ
ಬಂದ್ ಮಾಡ್ಬಿಡ್ಬೇಕು.
ಕಾಣಂಗಿಲ್ಲ. ಎರಡ್ ಬಸ್ಸಿನ ಮಂದಿ ಒಂದ ಬಸ್ಸಿಗೆ ನಿಂತೈತಿ, ಗೊತ್ತಾಗತ್ತಿಲ್ಲ ನಿಮ್ಗ.
ಅಲ್ರಿ, ಎರಡ್ ಮಂದಿ ಗಾಡಿ, ಎರಡ್ ಗಾಡಿ ಮಂದಿ ಒಂದ ಗಾಡಿಯಾಗ ಐತ್ರಿ.
ಏ ಅಣ್ಣ ಬಿಡಣಿ, ಅಣ್ಣ ನೀ ಬಿಡ.
ಬಿಟ್ಟು ಬಿಡ ನೀನು, ಹೋಗ್ಲಿ ಅವ್ರ ಕೂಡ.
ಏ ಸುಮ್ಮನೆ ಸಾಕೆ.
ಮಾತಾಡ್ತಾರ.
ಮಾತಾಡ್ದಲ್ ಬೇ, ಮಾತಾಡ್ದಲ್ಲ, ಕಣ್ಣಿ ಕಾಣ್ತದಿಲ್ಲ ಮಂದಿ ನಿಂತಿದ್ರ.
ಅಲ್ಲ,
ಸೈಕಲ್ ಮಾಡ್ಕೊಂಡು ಬಂದ್ ನಿಂದಿರ್ತಾರ ಗಾಡಿಗೆ.
ಮುಂದ್ ನಮ್ಗ ತೊಂದ್ರೆ ಆಗದ, ನಮ್ಗಾರಿ ಎಲ್ಲಾರ್ಗಿ ತೊಂದ್ರೆ ಆಗದ.
ಡಿಪೋಗ್ ಹೋಗಿ ಇನ್ನೊಂದ್ ಬಸ್ ಬಿಡಿಸ್ಕೊಂಬ. ಇಲ್ಲಿ ನಿಂತಂಗ್ ನಿಂತ್ರೆ ಹೆಂಗ್ರಿ ಸರ್ ಅದ?
ಹೋಗಿ
ಹಾ,
ಏನ್ ಮಾಡ್ಬೇಕು?
ಇಲ್ಲಿ ಸೈಕಲ್ ಮಾಡಿ ತುಂಬೈತಿ ಬಸ್, ಅದ್ರಾಗ ಹಾಕ್ ಹಾಕ್ಬೇಕು.
ಎಲ್ಲಾ ಊರಾಗ ಸಮಸ್ಯೆನ ಇದ ಐತಿ.